Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವೊಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ? ತಮ್ಮಲ್ಲಿ ನೋಡಿದ್ಮೇಲೆ ಯಾವೊಂದು ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಸೋಮವಾರ. ಸೋಮವಾರ ದಿನ ನೀವು ಮನೆಯಲ್ಲಿ ವಾರ ಒಪ್ಪತ್ತು ಅಂತ ಹೇಳಿ ಮನೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರಲ್ವಾ? ಮಾಡಿ ನೀವು ಇವತ್ತು ರಾತ್ರಿ ನೀವು ಮಲಗುವಾಗ, ಅಂದರೆ ನೀವು ರಾತ್ರಿ ಮಲಗ್ತಿರಲ್ಲ, ಆಗ ನಿಮ್ಮ ತಲೆಯ ದಿಂಬಿನ ಕೆಳಗಡೆ ಈ ಎರಡು ವಸ್ತುಗಳನ್ನ ಇಟ್ಕೊಂಡು ನೀವು ಮಲಗಿ ನೋಡಿ ಫ್ರೆಂಡ್ಸ್. ಯಾವ ರೀತಿ ಆಶ್ಚರ್ಯ ಪಡ್ತೀರಾ ಅಂದರೆ ಚಮತ್ಕಾರದ ರೀತಿಯಲ್ಲೇ ಆಶ್ಚರ್ಯ ಪಡ್ತೀರಾ ಅಂತಲೇ ಹೇಳ್ಬೋದು. ಅಂತ ಅದ್ಭುತವಾದಂಥ ಒಂದು ಒಳ್ಳೆಯ ರೆಮಿಡಿನೇ ನಾನು ಇವತ್ತಿನ ದಿನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಿ ಮನುಷ್ಯನ ಏಳಿಗೆಗಾಗಿ ಮನುಷ್ಯನ ಕಷ್ಟಗಳು ಮಂಜಿನಂತೆ ಕರಗಲಿ, ಅಂದರೆ ಕಷ್ಟಗಳು ಮಂಜಿನಂತೆ ಕರಗಲಿ, ದಾರಿದ್ರ್ಯತೆಗಳು ಕಷ್ಟಗಳು ಎಲ್ಲವೂ ಸಹ ನಿವಾರಣೆಯಾಗಿ ಒಂದು ಸುಖಕರವಾದಂತಹ ಜೀವನನ ಮನುಷ್ಯರು ಮಾಡಲಿ ಅನ್ನೋದಕ್ಕೋಸ್ಕರ ಅವರು ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ಈ ಒಂದು ರೆಮಿಡಿನ ತಿಳಿಸ್ಕೊಟ್ಟಿದ್ದಾರೆ. ಹೌದು ಫ್ರೆಂಡ್ಸ್, ಇದು ಅನಾದಿ ಕಾಲದಿಂದಲೂ ಬಂದಿರುವಂಥ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ನಿಮಗೆ 5 ರೂಪಾಯಿ ಕಾಯಿನನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ನೀವು 1 ರೂಪಾಯಿ ಕಾಯಿನಿಂದನೂ ಸಹ ಮಾಡ್ಕೋಬೋದು, ಇಲ್ಲ 5 ರೂಪಾಯಿ ಕಾಯಿನಿಂದನೂ ಸಹ ನೀವು ಮಾಡ್ಕೋಬೋದು. 1 ರೂಪಾಯಿ ಕಾಯಿನು, 1 ರೂಪಾಯಿ ಕಾಯಿಂದನೂ ಸಾರಿ 1 ರೂಪಾಯಿ ಕಾಯಿಂದನೂ ಮಾಡ್ಕೋಬೋದು, 5 ರೂಪಾಯಿ ಕಾಯಿಂದನೂ ಮಾಡ್ಕೋಬೋದು. ನನ್ನ ಹತ್ರ ಚೇಂಜ್ ಇಲ್ಲ ಅಂತೇಳಿ ನಾನು ನಿಮಗೆ 5 ರೂಪಾಯಿ ಕಾಯಿನ್ ತೋರಿಸ್ತಾ ಇದ್ದೀನಿ. 5 ರೂಪಾಯಿ ಕಾಯಿಂದನೂ ಸಹ ನೀವು ಮಾಡ್ಕೋಬೋದು. ಯಾಕೆಂದರೆ 5 ರೂಪಾಯಿ ಕಾಯಿನ್ ಅಂತ ಅನ್ನೋದು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ, ಹಣವನ್ನು ಆಕರ್ಷಣೆ ಮಾಡುತ್ತೆ 5 ರೂಪಾಯಿ ಕಾಯಿನ್ ಅಂತಲೇ ಹೇಳ್ಬೋದು. ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ 5 ರೂಪಾಯಿ ಕಾಯಿನ ನಾವು 5 ಅನ್ನೋ ಸಂಖ್ಯೆನ ನಾವು ಲಕ್ಕಿಯ ಒಂದು ನಂಬರ್ ಅಂತಲೂ ಸಹ ಕರಿತೀವಿ ಅಲ್ವಾ? ಹಾಗಾಗಿ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಈ ಒಂದು 5 ರೂಪಾಯಿ ಕಾಯಿನ್ನ ಬಳಸ್ಕೊಂಡು ನಾವು ಇವತ್ತಿನ ದಿನ ರಾತ್ರಿ ನಾವು ಮಲಗುವಾಗ ಯಾವ ಒಂದು ಚಿಕ್ಕ ತಂತ್ರದವನ್ನು ಮಾಡ್ಕೊಳ್ಳೋದ್ರಿಂದ ಇದ್ರ ಜೊತೆಗೆ ಇನ್ನೂ ಒಂದು ವಸ್ತುವಿದೆ, ಅದು ಯಾವುದು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇದ್ರ ಜೊತೆಗೆ ನಾನು ನಿಮಗೆ ಇನ್ನೂ ಒಂದು ವಸ್ತುವನ್ನು ತೋರಿಸ್ತಾ ಇದ್ದೀನಿ. ಇದಂದರೆ ಬೀಗದ ಕೈ, ಕಬ್ಬಿಣದ ಒಂದು ಬೀಗದ ಕಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಎರಡು ವಸ್ತುಗಳಲ್ಲಿ ನೀವು ಎರಡೂ ಸಹ ನೀವು ಇಟ್ಕೋಬೋದು, ಇಲ್ಲ ಅಂತಂದರೆ ಎರಡರಲ್ಲಿ ಒಂದು ವಸ್ತುವನ್ನಾದರೂ ನೀವು ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗೋದ್ರಿಂದ ನಿಮಗೆ ಯಾವುದೇ ಸಮಸ್ಯೆಗಳಿರಲಿ, ಸಕಲ ಸಂಕಷ್ಟಗಳನ್ನು ಸಹ ನಿವಾರಣೆ ಮಾಡುವಂಥ ಒಂದು ಶಕ್ತಿ, ಒಂದು ಅದ್ಭುತವಾದಂಥ ಒಂದು ಶಕ್ತಿ ಈ ಒಂದು ರೆಮಿಡಿಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, 5 ರೂಪಾಯಿ ಕಾಯಿನು ಮತ್ತು ಒಂದು ಬೀಗದ ಕೈ ಇವೆರಡು ಸೇರಿಸಿ ನಾವು ತಲೆದಿಂಬಿನ ಇದರಲ್ಲಿ ನೀವು ಒಂದನ್ನಾದರೂ ಇಟ್ಕೋಬೋದು, ಇಲ್ಲ ಎರಡನ್ನೂ ಸಹ ನೀವು ಇಟ್ಕೊಂಡು ಮಲಗೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇರಲಿ ಅದು ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಣಕಾಸಿಗೆ ಸಂಬಂಧಪಟ್ಟಿದ್ದಂತಹ ಯಾವುದೇ ಒಂದು ವಿಷಯ ಇರಲಿ, ಯಾವುದಾದ್ರೂ ಕೆಲಸ ಕೈ ಆಗ್ತಾ ಇದ್ದೀವಿ, ನಮ್ಗೆ ಏಳಿಗೆ ಆಗ್ತಾ ಇಲ್ಲ, ಯಶಸ್ಸು ಕಾಣ್ತಾ ಇಲ್ಲ, ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಬರೀ ಜಗಳನೇ ಆಗ್ತಾ ಇದೆ, ಹೊಂದಾಣಿಕೆನೇ ಇಲ್ಲ, ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ, ಮನೆಯಲ್ಲಿರುವಂತಹ ಸದಸ್ಯರುಗಳಿಗೆ ಒಬ್ರು ಕಂಡ್ರೆ ಒಬ್ರು ಆಗ್ತಾ ಇಲ್ಲ, ಒಬ್ರು ಕಂಡ್ರೆ ಒಬ್ರಿಗೆ ಆಗದೇ ಯಾವಾಗಲೂ ಜಗಳ ಕದನಗಳು ಆಗ್ತಾನೇ ಇದೆ. ನಮಗೆ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಇಲ್ಲ, ಯಾವುದೇ ನಮ್ಮನೆ ಕೆಲಸ ಕಾರ್ಯ ಇಲ್ಲ, ನಮಗೆ ಯಾವ್ದಾದ್ರು ಒಂದು ಕೆಲಸ ಕಾರ್ಯ ಕೈ ಹಾಕಿ ನಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ಮನೆಯಲ್ಲಿ ಕಷ್ಟಗಳೇ ಜಾಸ್ತಿ ಆಗ್ತಾ ಇದೆ, ದಾರಿದ್ರ್ಯತೆ ಅನ್ನೋದೇ ಹೆಚ್ಚಾಗಿ ಕಾಡ್ತಾ ಇದೆ. ಯಾರು ಏನು ಮಾಟ ಮಂತ್ರ ಮಾಡಿಸಿದ್ದಾರೋ, ಯಾವ ಒಂದು ದೋಷ ಇದೆಯೋ ಏನು ಅಂತಲೇ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಾವು ದುಡ್ಕೊಂಡು ಬಂದಂತಹ ದುಡ್ಡು ನಮ್ಮ ಕೈಯಲ್ಲಿ ಒಂದು ರೂಪಾಯಿನೂ ಸಹ ಉಳಿತಾ ಇಲ್ಲ, ನೀರಿನಂತೆ ಖರ್ಚಾಗಿ ಹೋಗ್ತಾ ಇದೆ ಅಂತ ನೀವು ಕೇಳೋದಾದರೆ ಈ ಒಂದು ರೆಮಿಡಿ ತುಂಬಾ ಒಂದು ಚಮತ್ಕಾರದ ರೀತಿಯಲ್ಲಿ ಒಂದು ಒಳ್ಳೆಯ ರಿಸಲ್ಟ್ ಕೊಡುವಂತಹ ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಎರಡು ವಸ್ತುಗಳನ್ನ ನಾವು ಬಳಸ್ಕೊಂಡು ಯಾವ ರೀತಿ ಇವತ್ತು ರಾತ್ರಿ ನಾವು ಮಲಗುವ ಮುನ್ನ ಈ ಒಂದು ಚಿಕ್ಕ ತಂತ್ರ ಪರಿಹಾರ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ದೋಷಗಳಿದ್ರೂ ಸಹ, ಯಾವುದೇ ಒಂದು ರೀತಿಯಾದಂಥ ಸಮಸ್ಯೆಗಳಿದ್ರೂ ಮೇನಾಗಿ ಕಾಡೋದು ಹಣಕಾಸಿನ ಸಮಸ್ಯೆ ಅಲ್ವಾ. ಈ ಹಣಕಾಸಿನ ಸಮಸ್ಯೆ ಇಲ್ಲ ಅಂತಂದರೆ ಮನುಷ್ಯನ ಜೀವನದಲ್ಲಿ ಇನ್ಯಾವ ಸಮಸ್ಯೆನೂ ಇಲ್ಲ ಅಂತಲೇ ಹೇಳ್ಬೋದು ಅಲ್ವಾ. ಹಾಗಾಗಿ ಈ ಯಾವುದೇ ಒಂದು ಸಮಸ್ಯೆ ಇದ್ರೂ ಈ ಇವತ್ತು ಹೇಳ್ಕೊಡುವಂಥ ಈ ಒಂದು ಚಿಕ್ಕ ತಂತ್ರದ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ನೀವು ಅದನ್ನ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ. ಈ ಒಂದು ರೆಮಿಡಿಯಿಂದ ಯಾವುದೇ ಒಂದು ಸಮಸ್ಯೆ ಇರಲಿ ನಿಮಗೆ, ಅದೇ ಸಮಸ್ಯೆ ಇದೇ ಸಮಸ್ಯೆ ಅಂತ ಏನಿಲ್ಲ, ಯಾವ ಸಮಸ್ಯೆ ಇರುತ್ತೋ ಆ ಒಂದು ಸಮಸ್ಯೆನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದ್ರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋಣ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ಇದನ್ನ ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನ ನನಗೆ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬರು ಸಹ ಇವತ್ತೊಂದಿನ ಸೋಮವಾರ ಅಲ್ವಾ, ಇವತ್ತೊಂದಿನ ಮನೆಯಲ್ಲಿ ವಾರ ಒಪ್ಪತ್ತುಗಳನ್ನ ನೀವು ಮಾಡೇ ಮಾಡಿರ್ತೀರ. ಮಾತೆ ವಿಷ್ಣುನ ಮತ್ತು ಮಾತೆ ಮಹಾಲಕ್ಷ್ಮಿನ ನೆನೆದು, ಅಂದರೆ ನಿಮ್ಮ ಮನೆ ದೇವರಿಗೆ ನೀವು ದೇವರನ್ನು ನೆನೆದು ನೀವು ಮಾತೆ ಮಹಾಲಕ್ಷ್ಮಿ ವಿಷ್ಣುವನ್ನು ಸಹ ನೆನಿತೀರ. ನೆನೆದು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ತುಪ್ಪದ ದೀಪನ ಸಹ ಹಚ್ಚಿರ್ತೀರ ಅಲ್ವಾ. ಹಚ್ಚಿದ ನಂತರ ಇವತ್ತು ಬೆಳಿಗ್ಗೆ ಮಾಡಲಿಲ್ಲ ಅಂತ ಅಂದರೆ ಸಾಯಂಕಾಲನಾದರೂ ನೀವು ಮಾಡೇ ಮಾಡ್ತೀರಲ್ವಾ. ಹೌದು ಫ್ರೆಂಡ್ಸ್, ಸಾಯಂಕಾಲ ದಿನ ನೀವು ಇದೊಂದು ತಂತ್ರ, ಚಿಕ್ಕದಾದಂಥ ಒಂದು ತಂತ್ರ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಇದನ್ನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇರಲಿ, ನಾವಿನ್ನೂ ಬಾಡಿಗೆ ಮನೇಲಿದ್ದೀವಿ, ನಮಗೆ ಮನೆ ಕಟ್ಟೋಕ್ಕಾಗ್ತಾ ಇಲ್ಲ, ಇಲ್ಲ ಒಂದು ಸೈಡ್ ತಗೊಳಕ್ಕಾಗ್ತಾ ಇಲ್ಲ, ನಾವು ಹುಟ್ಟಾಗಿಂದನೂ ಬಾಡಿಗೆ ಮನೆ ಸವಾಸನೆ ಆಗೋಗಿದೆ, ಯಾಕಪ್ಪ ಇಷ್ಟು ನಮಗೆ ಯಾವಾಗಪ್ಪ ಒಂದು ಸ್ವಂತ ಮನೆ ಮಾಡ್ಕೊಳ್ಳುವಂಥ ಯೋಗ ಬರುತ್ತೆ, ನಮ್ಮ ಕೈಲಿ ಹಣ ಯಾವಾಗಪ್ಪ ನಿಲ್ಲುತ್ತೆ, ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಯಾವಾಗಪ್ಪ ಬಗೆಹರಿಯುತ್ತೆ, ನಾವು ವ್ಯಾಪಾರ ವ್ಯವಹಾರಗಳನ್ನ ಮಾಡ್ತಾಯಿದ್ದೀವಿ, ಬಿಸ್ನೆಸ್ಗಳು ಮಾಡ್ತಾಯಿದ್ದೀವಿ, ಫಸ್ಟು ಚೆನ್ನಾಗಿ ನಡೀತಾ ಇತ್ತು, ಆದರೆ ಈಗ ಎಲ್ಲದರಲ್ಲೂ ನಮಗೆ ಲಾಸ್ ಲಾಸ್ ಅಂತಲೇ ಬರ್ತಾ ಇದೆ. ನಾವು ಏನು ಮಾಡಿದ್ರೆ ನಮಗೆ ಈ ಒಂದು ಸಮಸ್ಯೆನ ಬಗೆಹರಿಸ್ಕೋಬೋದು? ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಹಲವಾರು ದೈಹಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ, ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಮನೆಯಲ್ಲಿ ಆಮೇಲೆ ದೋಷ, ಶನಿ ದೋಷಗಳಾಗಿರ್ಬೋದು, ಏನಾಗಿದೆ ಅಂತ ಮಾಟ ಮಂತ್ರದ ಅಂದರೆ ನಮ್ಗೆ ಯಾರಾದರೂ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೇನೋ ಅನ್ನುವಂತಹ ಒಂದು ಸಮಸ್ಯೆಗಳನ್ನೆಲ್ಲ ನೀವು ಅಂದರೆ ಮನೆಯಲ್ಲಿರುವಂತಹ ಪರಿಸ್ಥಿತಿ, ಕಷ್ಟಗಳನ್ನ, ದಾರಿದ್ರ್ಯತೆಗಳನ್ನೆಲ್ಲವನ್ನು ನೋಡ್ತಾ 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 ನಿಮ್ಮ ಮನಸ್ಸಿಗೆ ಆ ಥರ ಬಂದ್ಬಿಡುತ್ತೆ. ನಮಗೆ ಯಾಕೆ ಇಷ್ಟು ಕಷ್ಟ ಬರುತ್ತೆ, ಬೇರೆ ಅಕ್ಕಪಕ್ಕದವ್ರಿಗೆ ಯಾರಿಗೂ ಇಷ್ಟೊಂದು ಕಷ್ಟ ಇಲ್ವಲ್ಲ, ನಾವೇನು ಪಾಪ ಮಾಡಿದ್ದೀವಿ, ನಾವೇನು ಕರ್ಮ ಮಾಡಿದ್ದೀವಿ, ನಮ್ಗೆ ಯಾಕೆ ಇಷ್ಟೊಂದು ಕಷ್ಟ ಬರ್ತಾ ಇದೆ ಅಂತ ನೀವು ತುಂಬ ತಲೆ ಕೆಡಿಸ್ಕೊಂಡು ಚಿಂತೆ ಮಾಡ್ತಾ ಇರ್ತೀರ ಅಲ್ವಾ? ಅಂಥವ್ರಿಗೆ ಇದು ಒಂದು ಒಳ್ಳೆಯ ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದನ್ನ ನೀವು ಮಾಡ್ಕೊಳ್ಳೋದ್ರಿಂದ ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನಲ್ಲೂ ಸಹ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಕಾಡ್ತಾನೆ ಇರುತ್ತೆ ಅಲ್ವಾ? ಆ ಸಮಸ್ಯೆನ ನಾವು ಬಗೆಹರಿಸ್ಕೋಬೇಕು ಅಂತಂದರೆ ನಮ್ಮ ಹೆಣ್ಮಕ್ಳು ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ ಫ್ರೆಂಡ್ಸ್, ಈ ಒಂದು ನೀವು ಈ ಒಂದು ಚಿಕ್ಕದಾದಂತಹ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ, ಅಂದರೆ ನಮ್ಮ ಹೆಣ್ಮಕ್ಳು ಇಂಥ ತಂತ್ರ ಪರಿಹಾರಗಳ ಬಗ್ಗೆ ತಿಳ್ಕೊಂಡು ನಾವು ಮನೇಲೇ ಇರುವಂಥ ಪದಾರ್ಥಗಳನ್ನ ಅಂದರೆ ವಸ್ತುಗಳನ್ನ ಬಳಸ್ಕೊಂಡು ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆನೂ ಸಹ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಆದರೆ ಮುಖ್ಯವಾಗಿ ಬೇಕಾಗಿರುವಂಥ ಒಂದು ಅಂಶ ಏನಂತಂದರೆ ನಂಬಿಕೆ, ಭಕ್ತಿ. ನಮಗೆ ನಾವು ನಂಬಿಕೆ ಇಟ್ಕೊಂಡು ಮಾತ್ರ ಮಾಡಿದ್ರೆ ಮಾತ್ರ ನಮಗೆ ಅದರಲ್ಲಿ ಜಯ ಸಿಗೋದು ಅಂತಲೇ ಹೇಳ್ಬೋದು. ನೀವು ನಂಬಿಕೆನೇ ಇಟ್ಕೊಳ್ದೇನೆ ನೀವು ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ಅದು ಫಲ ಕೊಡಲ್ಲ. ಹಾಗಾಗಿ ಫಸ್ಟ್ ನಾವು ನಂಬಿಕೆ ಇಟ್ಟು ಮಾಡ್ಕೋಬೇಕು. ಏಕೆಂತಂದರೆ ವಿಡಿಯೋದಲ್ಲಿ ನನಗೆ ಸುಮಾರು ಜನ ವಿಡಿಯೋದಲ್ಲಿ ನೀವು ನಮಗೆ ಅಂದರೆ ಮೆಸೇಜ್ ಮಾಡ್ತೀರಾ, ಮೇಡಮ್ ಇದಾದಮೇಲೆ ಏನು ಮಾಡಬೇಕು, ಅದೇನು ಮಾಡಬೇಕು ಅಂತ ನೀವು ಮಾಡ್ತೀರಾ. ಅಂದರೆ ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ಲು ವಿಡಿಯೋನ ನೋಡಿ ಫ್ರೆಂಡ್ಸ್. ಫುಲ್ಲು ವಿಡಿಯೋನ ನೋಡಿ ಫಸ್ಟು ತಿಳ್ಕೊಳ್ಳಿ. ತಿಳ್ಕೊಂಡು ನಂತರ ಆ ಒಂದು ಪ್ರಯೋಗನ ನೀವು ಮಾಡ್ಕೊಳ್ಳಿ. ಆ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಆಲ್ರೆಡಿ ನಾನು ನಿನ್ನೆ ಒಂದು ಕಮೆಂಟಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಯಾರೋ ಒಬ್ಬರು ಸಬ್ಸ್ಕ್ರೈಬರು ನಾನು ಮೊನ್ನೆ ಮಾಡಿದಂತಹ ಒಂದು ವಿಡಿಯೋನ ಅವರು ನನಗೆ ಯಾವ ರೀತಿ ಯಾವ ಪ್ರಕಾರದಲ್ಲಿ ಹೇಳಿದೆ ಅದೇ ಪ್ರಕಾರದಲ್ಲಿ ಅವರು ಮಾಡಿದ್ದಾರೆ. ಅವರು ಮಾಡಿರೋದಕ್ಕೆ ಅವ್ರಿಗೆ ಒಂದು ಒಳ್ಳೆ ಫಲನೇ ಸಿಕ್ಕಿದೆಯಂತೆ. ಆ ರೀತಿ ನಾನು ಏನೇ ಹೇಳ್ಕೊಟ್ರು ನಾನು ಯಾವ ರೀತಿ ಹೇಳಿರ್ತೀನಿ, ನೀವು ಅದೇ ಪ್ರಕಾರವಾಗಿ ಸ್ವಲ್ಪನೂ ಚೇಂಜಸ್ ಇಲ್ದೇ ನೀವು ಮಾಡಿ ನೋಡಿ ಫ್ರೆಂಡ್ಸ್. ಇದು ಎಷ್ಟರ ಮಟ್ಟಿಗೆ ನಿಮಗೆ ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಓಕೆ ಫ್ರೆಂಡ್ಸ್, ಹಾಗಾದರೆ ಈಗ ಟಾಪಿಕ್ ಬರೋಣ. ಹಾಂ ಫ್ರೆಂಡ್ಸ್, ಇವತ್ತಿನ ದಿನ ನಾನು ತೋರಿಸ್ತಾ ಇರುವಂತಹ ಈ ಒಂದು ಚಿಕ್ಕ ಪರಿಹಾರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ದೋಷಗಳು, ಸಂಕಷ್ಟಗಳು, ಕಷ್ಟಗಳು, ದಾರಿದ್ರ್ಯತೆಗಳೆಲ್ಲವೂ ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಹಣಕಾಸಿನ ಸಮಸ್ಯೆ ಅನ್ನೋದು ಹೆಚ್ಚಾಗಿ ಕಾಡ್ತಾನೇ ಇರುತ್ತೆ ಅಲ್ವಾ? ನಾವು ಎಷ್ಟೇ ದುಡೀರಿ, ನೀವು ಎಷ್ಟೇ ದುಡಿದು ಹಣ ತಗೊಂಡು ಬನ್ನಿ, ನಮಗೆ ಸಾಕಾಗೋದೇ ಇಲ್ಲ. ಯಾಕೆ ಹೇಳಿ?
ನಮಗೆ ಕೈಯಲ್ಲಿ ಹಣ ಉಳಿಯಲ್ಲ ಅಲ್ವಾ? ಈಗ ತಗೊಳ್ಳುವಂಥ ಸ್ಯಾಲ್ರಿ ಅಮೌಂಟು ಕಡಿಮೆ ಇರುತ್ತೆ, ಆದರೆ ಖರ್ಚುಗಳೇ ಹೆಚ್ಚಾಗೋಗಿದೆ. ಅಂದರೆ ಈಗಿನ ಜನ್ರೇಷನಲ್ಲಿ ತಗೊಳ್ಳುವಂಥ ಸಂಬಳ ಕಡಿಮೆ, ಖರ್ಚುಗಳೇ ಜಾಸ್ತಿ, ಎಲ್ಲ ರೇಟ್ಗಳು ದುಬಾರಿ ಆಗೋಗಿದೆ ಅಲ್ವಾ? ಹಾಗಾಗಿ ನಾವು ಎಷ್ಟೇ ಹಣ ಸಂಪಾದನೆ ಮಾಡ್ಕೊಂಡು ತಗೊಂಡು ಬಂದ್ರೂ ನಮಗೆ ಹಣ ಅನ್ನೋದು ಕೈಯಲ್ಲಿ ನಿಲ್ಲಲ್ಲ, ಕೈಯಲ್ಲಿ ಉಳಿಯೋದೇ ಇಲ್ಲ ಅಲ್ವಾ? ಹಾಗಾಗಿ ನಮ್ಮ ಕೈಯಲ್ಲಿ ಹಣ ಉಳಿಬೇಕು, ನಮ್ಮಲ್ಲಿ ದಾರಿದ್ರ್ಯತೆ ಅನ್ನೋದು ಹೋಗಬೇಕು, ಕಷ್ಟಗಳು ಹೋಗಬೇಕು, ನಮಗೆ ಅಂದರೆ ನಮ್ಮ ಮನೆಗೆ ಬಂದಂಥ ಹಣ ಒಂದು ರೂಪಾಯಿನೂ ಸಹ ಖರ್ಚಾಗ್ದೇ ಅದು ನಮ್ಮಲ್ಲೇ ಉಳಿಬೇಕು ಅಂತಂದರೆ ಈ ಒಂದು ಚಿಕ್ಕದಾದಂಥ ತಂತ್ರದ ಪರಿಹಾರನ ನೀವು ಮಾಡ್ಕೊಳ್ಳಿ. ಇದು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂಥ ಹಣಕ್ಕೆ ಬಂದಿರುವಂತಹ ಸಮಸ್ಯೆನ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಫಸ್ಟು ಮೊದಲು ಅಂದರೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ, ಮೊದಲು ನಾನು ಸಹ ಇದನ್ನೆಲ್ಲ ನಂಬ್ತಾ ಇರಲಿಲ್ಲ. ಆಮೇಲೆ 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 ನಾನು ನಂಬಿಕೆ ಇಟ್ಟು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಇವತ್ತಿನ ದಿನ ನಾನು ಯಾವುದೇ ಒಂದು ರೆಮಿಡಿನ ನಿಮಗೆ ಹಾಕೋಕ್ಕೆ ಮುಂಚೆನೂ ಫಸ್ಟು ಅದನ್ನು ನಾನು ಟೆಸ್ಟ್ ಮಾಡ್ತೀನಿ. ಫಸ್ಟ್ ನಾನು ಟೆಸ್ಟ್ ಮಾಡಿ ಅದು ನನಗೆ ವರ್ಕ್ ಆಯಿತು ಅಂದರೆ ಮಾತ್ರ ನಾನು ನಿಮಗೆ ಆ ವಿಡಿಯೋನ ಶೇರ್ ಮಾಡ್ಕೊಳ್ಳೋದು. ಹಾಗಾಗಿ ನಾನು ಇದನ್ನ ಮಾಡಿದ್ದೀನಿ, ನೀವು ಸಹ ಇದನ್ನ ಮಾಡ್ಕೊಳ್ಳಿ. ಅಂದರೆ ನಾನು ತೋರಿಸ್ತಾ ಇರುವಂತಹ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಇಲ್ಲಿ 5 ರೂಪಾಯಿ ಕಾಯಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ? ಈ 5 ರೂಪಾಯಿ ಕಾಯಿನ ನೀವು ಇವತ್ತಿನ ದಿನ ರಾತ್ರಿ ನೀವು ಎಲ್ಲ ಕೆಲಸ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ನೀವು ಮಲ್ಗಕ್ಕೆ ಅಂತ ಹೋಗ್ತೀರಾ. ಆದಷ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ಯಾವುದೇ ಒಂದು ತಂತ್ರದ ಪರಿಹಾರನ ನಾನು ಹೇಳ್ಕೊಟ್ರು ನೀವು ಆದಷ್ಟು ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಸಹ ಅದು ಗೊತ್ತಾಗಬಾರ್ದು. ಆ ರೀತಿಯಲ್ಲಿ ನೀವು ರಹಸ್ಯವಾಗಿ ಮಾಡಬೇಕಾಗುತ್ತೆ. ಮಾಡ್ಕೊಳ್ಳೋದ್ರಿಂದನೇ ಅದು ಹೆಚ್ಚಿನ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ರಾತ್ರಿ ಎಲ್ಲರೂ ಮಲಗಿದ ನಂತರ ನೀವು ರಾತ್ರಿ ನೀವೆಲ್ಲ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆಗ ನೀವು ನೋಡಿ 1 ರೂಪಾಯಿ ಕಾಯಿನೇ ತೆಗೆದುಕೊಳ್ಳಿ, ಇಲ್ಲ 5 ರೂಪಾಯಿ ಕಾಯಿನೂ ಸಹ ನೀವು ತೆಗೆದುಕೊಳ್ಬೋದು. ಆದರೆ 1 ರೂಪಾಯಿ ಕಾಯಿನೇ ತೆಗೆದುಕೊಳ್ಳಿ. 1 ರೂಪಾಯಿ ಕಾಯಿನ ಏನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, 1 ರೂಪಾಯಿ ಕಾಯಿನ್ ಅಂತ ಅನ್ನೋದು ಸೂರ್ಯಕಾರಕ. 1 ರೂಪಾಯಿಯಿಂದ ಮಾಡ್ಕೊಳ್ಳುವಂಥ ಯಾವುದೇ ಒಂದು ತಂತ್ರ ಪರಿಹಾರ ಆದ್ರೂ ನಮಗೆ ಹೆಚ್ಚಿನ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಂಗಂತೇಳಿ 5 ರೂಪಾಯಿ ಕಾಯಿನ್ ಫಲ ಕೊಡಲ್ವಾ ಅಂತ ಕೇಳಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಇದು ಸಹ ಕೊಡುತ್ತೆ. ಆದರೆ ನನ್ನ ಹತ್ರ 1 ರೂಪಾಯಿ ಕಾಯಿನ್ ಇಲ್ಲ ಅಂತೇಳಿ ನಾನು ನಿಮಗೆ 5 ರೂಪಾಯಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ಇವತ್ತು ಸೋಮವಾರ ಆದ್ದರಿಂದ ನೀವು 1 ರೂಪಾಯಿ ಕಾಯಿನಿಂದಲೇ ಮಾಡ್ಕೋಬೇಕಾಗುತ್ತೆ. 1 ರೂಪಾಯಿ ಕಾಯಿನಿಂದ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳು ಮಂಜಿನಂತೆ ಕರಗುತ್ತೆ. ಹಾಗಾಗಿ 1 ರೂಪಾಯಿ ಕಾಯಿನಿಂದಲೇ ನೀವು ಇವತ್ತಿನ ಈ ಒಂದು ತಂತ್ರದ ಪರಿಹಾರನ ಮಾಡ್ಕೊಳ್ಳಿ. ಇನ್ನು ರಾತ್ರಿ ಅಂದರೆ ಮಲ್ಗಕ್ಕೆ ಹೋಗ್ತಿರಲ್ವ, ಆಗ ನೀವು 1 ರೂಪಾಯಿ ಕಾಯಿನ ನೀವು ಇಟ್ಕೊಳ್ಳಿ. ಇಟ್ಕೊಂಡು ನೀವು ಮಲಗುವಂಥ ಸ್ಥಳದಲ್ಲಿ ಕೂತ್ಕೊಳ್ಳಿ. ಕೂತ್ಕೊಂಡು ಕೈಯಲ್ಲಿ ಈ ರೀತಿ ಕೈಯಲ್ಲಿ ಇಟ್ಕೊಂಡು ಈ ರೀತಿ ಇಟ್ಕೊಂಡು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ನೆನೆಯಿರಿ. ನೆನ್ಕೊಂಡು ನಿಮ್ಮ ಕಷ್ಟಗಳು, ನಿಮ್ಮ ಬಾಧೆಗಳು ಏನಿರುತ್ತೋ ಅದೆಲ್ಲವನ್ನು ಸಹ ಹೇಳ್ಕೊಂಡು ನಿಮ್ಮ ತಲೆ ದಿಂಬಿನ ಕೆಳಗಡೆ ಇದನ್ನು 48 ದಿನ ಇಟ್ಕೋಬೇಕಾಗುತ್ತೆ.
ಫ್ರೆಂಡ್ಸ್, ಅರ್ಥ ಆಗಿದೆ ನಿಮಗೆ ಅನ್ಕೋತೀನಿ. ಪ್ರತಿನಿತ್ಯ ನೋಡಿ, ಇದನ್ನ ನೈಟ್ ತಗೊಂಡೋಗಿ ಕೈಯಲ್ಲಿ ಇಟ್ಕೊಳ್ಳಿ. ನಿಮ್ಮ ಕಷ್ಟಗಳು, ಸಂಕಷ್ಟಗಳು, ನಿಮ್ಮ ಆಸೆಗಳು ಏನೇನು ಈಡೇರಬೇಕು, ನಿಮ್ಗೆ ಏನೇನು ಬರಬೇಕು, ನಿಮ್ಮ ಕಷ್ಟಗಳು ಯಾವ್ದು ಬಗೆಹರಿಬೇಕು, ನಿಮ್ಮ ಮನೇಲಿ ಏನೇನು ಕಷ್ಟ ಇದೆ ನಿಮ್ಗೆ ಗೊತ್ತಿರುತ್ತಲ್ವ, ಅದೆಲ್ಲವನ್ನು ಸಹ ನೀವು ಈ ಒಂದು ನಾನು ರೆಮಿಡಿನ ನಮ್ಮ ಕಷ್ಟ ನಿವಾರಣೆ ಆಗಲಿ, ನಮ್ಮ ಹಣಕಾಸಿನ ಸಮಸ್ಯೆ ಬಗೆಹರಿಲಿ ಅಂತ ಮಾಡ್ತಾ ಇದ್ದೀನಿ ಅಂತ ಹೇಳಿ ನೀವು ಸಂಕಲ್ಪ ಮಾಡಿಕೊಂಡು ಈ 1 ರೂಪಾಯಿ ಕಾಯಿನ ನೀವು ಪ್ರತಿನಿತ್ಯ 48 ದಿನ ನೀವು ಇದನ್ನ ಕೈಯಲ್ಲಿ ಇಟ್ಕೊಂಡು ಬೇಡ್ಕೊಳ್ಳಿ. ನಂತರ ನೀವು ಮಲಗುವಂಥ ತಲೆ ದಿಂಬಿನ ಕೆಳಗಡೆ ಇಟ್ಟು ಮಲ್ಕೊಳ್ಳಿ. 48 ದಿನ ಆದ ನಂತರ 49ನೇ ದಿನಕ್ಕೆ ನೀವು ಯಥಾ ಪ್ರಕಾರವಾಗಿ, ಅಂದರೆ ಬೆಳಿಗ್ಗೆ ನೀವು ಎದ್ದ ತಕ್ಷಣ ಈ ಒಂದು ಕಾಯಿನ ನೀವು ಎತ್ಕೊಳ್ಳಿ. ಎತ್ಕೊಂಡು ಮತ್ತೆ ನೀವು ಅಲ್ಲೆಲ್ಲ, ಅಂದರೆ ನಿಮ್ಮ ಹಾಸಿಗೆ ಮೇಲೆ ಮಲಗಿದ್ರೆ ನಿಮ್ಮ ಹಾಸಿಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಇದನ್ನ ನೀವು ಅಲ್ಲೇ ಇಟ್ಬಿಡಿ. ತಿರ್ಗಾ ಮಲಗಕ್ಕೆ ನೈಟ್ ಹೋಗ್ತೀರಲ್ವ, ಮತ್ತೆ ಇದನ್ನ ಕೈಯಲ್ಲಿ ಎತ್ಕೊಳ್ಳಿ, ಕೇಳ್ಕೊಳ್ಳಿ, ಮತ್ತೆ ಅಲ್ಲೇ ಇಡಿ. ಈ ರೀತಿ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ನಂತರ 48 ದಿನ ಆದಮೇಲೆ 49ನೇ ದಿನಕ್ಕೆ ನೀವು ಆ ಒಂದು ಕಾಯಿನ ತಗೊಂಡು ಬಂದು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರ ಇಟ್ಟು ನೀವು ಮಾತೆ ಮಹಾಲಕ್ಷ್ಮಿಯ ತುಪ್ಪದ ದೀಪವನ್ನು ಹಚ್ಚಿ ನೈವೇದ್ಯವನ್ನು ಮಾಡಿ ಧೂಪ ದೀಪಗಳನ್ನು ತೋರಿಸಿ ಇದಕ್ಕೂ ಸ್ವಲ್ಪ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲವನ್ನು ಸಹ ಹಾಕಿ ನೀವು ಈ ಕಾಯಿನ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರ ಇಟ್ಕೊಂಡು ನೀವು ಇದನ್ನ ಕೇಳ್ಕೊಳ್ಳಿ. ಈ ಒಂದು ಇದನ್ನ 48 ದಿನಗಳ ಕಾಲ ನಾನು ಈ ಒಂದು ರೆಮಿಡಿನ ಮಾಡಿದ್ದೀನಿ. ಇದರಿಂದ ನನ್ನ ಹಣಕಾಸಿನ ಸಮಸ್ಯೆ ಬಗೆಹರಿಲಿ ಅಂತ ನಾನು ಅಂದರೆ ಹಣಕಾಸಿನ ಸಮಸ್ಯೆ ಬಗೆಹರಿಲಿ ಅನ್ನೋದಕ್ಕೋಸ್ಕರ ನಾನು ಮಾಡ್ಕೊಂಡಿದ್ದೀನಿ ಅಂತ. ಅಂದರೆ ನೀವು ಏನು ಕೇಳ್ಕೊಂಡಿರ್ತೀರಾ ಅದನ್ನು ನೀವು ಮತ್ತೆ ಕೇಳ್ಕೊಳ್ಳಿ. ಕೇಳಿಕೊಂಡು ಮಾತೆ ಮಹಾಲಕ್ಷ್ಮಿ ಕೈ ಮುಗಿದು ಇದನ್ನು ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದರೂ ಒಂದು ದೇವಸ್ಥಾನ ಆಗಿರೂ ಪರವಾಗಿಲ್ಲ, ಅಲ್ಲಿಗೆ ಹೋಗಿ ನೀವು ಇದನ್ನ ಉಂಡಿಗಾದರೂ ಹಾಕ್ಕೊಳ್ಳಿ, ಹಾಕ್ಬಿಡಿ. ಇಲ್ಲ ಅಂತ ಅಂದರೆ ಉಂಡಿಗೆ ಹಾಕೋಕ್ಕಾಗಲ್ಲ ಅಂತ ಅಂದರೆ ನೀವು ಏನು ಮಾಡಿ ಅಂದರೆ ಅಲ್ಲಿ ದೇವಸ್ಥಾನದ ಹತ್ರ ಭಿಕ್ಷುಕರು ಕೂತಿರ್ತಾರಲ್ವ, ಆ ಭಿಕ್ಷುಕರಿಗಾದರೂ ಪರವಾಗಿಲ್ಲ ದಾನವಾಗಿ ಕೊಡಿ ಫ್ರೆಂಡ್ಸ್. ನಿಮ್ಮ ಕೈಯಿಂದ ದಾನವಾಗಿ ಕೊಟ್ಟು ನೀವು ನಮಸ್ಕಾರ ಮಾಡ್ಕೊಳ್ಳಿ. ನಮಗೆ ದಾನವಾಗಿ ಕೊಟ್ಟು ಈ ರೀತಿ ನಮಸ್ಕಾರ ಮಾಡಿಕೊಂಡು ಮತ್ತೆ ಪೂಜೆ ಪುರಸ್ಕಾರ ಮಾಡಿಕೊಂಡು ನೀವು ಮತ್ತೆ ಮನೆಗೆ ಬನ್ನಿ. ನೋಡಿ, ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ನೆಗೆಟಿವ್ ಅಂಶ ಈ ಒಂದು ರೀತಿಯಲ್ಲಿ ಹೊರಗಡೆ ಹೋಗುತ್ತೆ. ಹೊರಗಡೆ ಹೋದಾಗ ಲಕ್ಷ್ಮಿ ಅನುಗ್ರಹವಾಗುತ್ತೆ. ಸಂಪತ್ತಿನ ದೇವತೆಯಾದಂತಹ ಮಹಾಲಕ್ಷ್ಮಿ ನಿಮಗೆ ಒಲಿದು ಬರ್ತಾರೆ. ನಿಮ್ಮಲ್ಲಿರುವಂತಹ ಹಣ ಕಷ್ಟಗಳು, ದಾರಿದ್ರ್ಯತೆಗಳೆಲ್ಲವನ್ನು ಸಹ ಸಂಪೂರ್ಣವಾಗಿ ಅವರು ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದರಿಂದ ಆಯಿತು. ನೆಕ್ಸ್ಟ್ ಈಗ ನಾನು ನಿಮಗೆ ಇಲ್ಲಿ ಬೀಗದ ಕೀನ ತೋರಿಸ್ತಾ ಇದ್ದೀನಿ. ಈ ಒಂದು ಕೀಯನ್ನು ನೀವು ಏನು ಮಾಡಬೇಕು ಅಂದರೆ ಇದೇ ಪ್ರಕಾರವಾಗಿ ನಾನು ಇಲ್ಲಿ ಹೇಳ್ಕೊಟ್ನಲ್ಲ, ಇದೇ ಪ್ರಕಾರವಾಗಿ ನೀವು ರಾತ್ರಿ ಮಲಗುವಾಗ ನೀವು ತಲೆದಿಂಬಿನ ಕೆಳಗಡೆ ಇದನ್ನ ಇಟ್ಕೊಂಡು ಮಲ್ಕೊಳ್ಳಿ. ಅಂದರೆ ಇದನ್ನ ನೀವು 48 ದಿನ ಮಾಡ್ಕೋಬೇಕಾಗುತ್ತೆ. ಇದನ್ನ ನೀವು ಒಂದೇ ಒಂದು ದಿನದಲ್ಲೇ ಮಾಡ್ಕೋಬೇಕಾಗುತ್ತೆ. ಇದನ್ನು ನೀವು ಇವತ್ತು ಅಂದರೆ ರಾತ್ರಿ ಮಲಗುವಾಗ ಇದನ್ನು ನಿಮ್ಮ ತಲೆ ದಿಂಬಿನ ಕೆಳಗಡೆ ಇಟ್ಟು ಮಲಗೋಕೆ ಮುಂಚೆನೇ ನೀವು ಇದನ್ನ ಕೈಯಲ್ಲಿ ಇಟ್ಕೊಂಡು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ನೆನೆದು ನೀವು ನಿಮ್ಮ ಸಕಲ ಸಂಕಷ್ಟಗಳೆಲ್ಲವನ್ನು ಸಹ ನೀವು ಹೇಳ್ಕೊಳ್ಳಿ. ಹೇಳ್ಕೊಂಡು ನಿಮಗೆ ಬರಬೇಕಾದಂಥ ಹಣ ಬರ್ತಾ ಇಲ್ವಾ, ಇಲ್ಲ ನಿಮಗೆ ಆಗಬೇಕಾದಂಥ ಯಾವುದೇ ಕೆಲಸ ಕೈ ಹಾಕಿರೋ ಕೆಲಸ ಕಾರ್ಯಗಳು ಆಗ್ತಾ ಇಲ್ವಾ, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಇಲ್ವಾ, ಇಲ್ಲ ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಏನಾದ್ರು ಸಮಸ್ಯೆ ಇದೆಯಾ, ನಿಮಗೆ ಕಷ್ಟಗಳಿದೆಯಾ, ಹಣಕಾಸಿನ ಸಮಸ್ಯೆ ಇದೆಯಾ, ಏನಿದೆ ಎಲ್ಲವನ್ನು ಕೇಳಿಕೊಂಡು ನೀವು ಈ ಒಂದು ಅಂದರೆ ಬೀಗದ ಕೈಯಿಂದ ನಿಮ್ಮ ಸಮಸ್ಯೆ ಎಲ್ಲವೂ ಸಹ ಇವತ್ತಿಗೆ ನಂದು ಮುಗೀತು, ಎಲ್ಲವೂ ಸಹ ನಿವಾರಣೆ ಆಯಿತು ಅಂತ ಕೇಳಿಕೊಂಡು ಇದನ್ನ ನೀವು ತಲೆದಿಂಬಿನ ಕೆಳಗಡೆ ಇಟ್ಟು ಮಲಗಿ. ಬೆಳಿಗ್ಗೆ ಆದ ನಂತರ ಇದನ್ನು ಎದ್ದು ನೀವು ಯಥಾ ಪ್ರಕಾರದಲ್ಲಿ ಇದನ್ನ ತಗೊಂಡು ಹೋಗ್ಬಿಟ್ಟು ನೀವು ನಿಮ್ಮ ಮನೆ ಹತ್ರ ಇರುವಂತಹ ಅಂದರೆ ನಿಮ್ಮ ಮನೆಯಲ್ಲೇ ಯಾವುದಾದ್ರೂ ಒಂದು ಸ್ಥಳದಲ್ಲಿ ಇಟ್ಬಿಡಿ. ಅಂದರೆ ಇದನ್ನ ವಾಶ್ ಮಾಡಿಬಿಟ್ಟು ಇಟ್ಬಿಡಿ. ಇಷ್ಟೇ ಇದ್ರ ಕೆಲಸ. ವಾಶ್ ಮಾಡಿ ಇಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ಬೀಗದ ಕೈ ಕಬ್ಬಿಣದ ವಸ್ತುನ ನಾವು ತಲೆದಿಂಬಿನ ಕೆಳಗಡೆ ಇಟ್ಟು ಮಲಗೋದ್ರಿಂದ ನಮ್ಮಲ್ಲಿರುವಂಥ ನೆಗೆಟಿವ್ ಅಂಶ ದೂರವಾಗುತ್ತೆ. ಇದರಿಂದ ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ದೋಷ ಆಗಿರ್ಬೋದು, ಮತ್ತು ಹಣಕಾಸಿಗೆ ಸಂಬಂಧಿಸಿದಂತಹ ಯಾವುದೇ ಒಂದು ಅಂದರೆ ಬ್ಲಾಕೇಜಸ್ ಆಗಿದ್ದರೆ, ಅಂದರೆ ಮಾಟ ಮಂತ್ರ ಯಾರಾದರೂ ನಿಮಗೆ ಮಾಡಿಸಿದ್ರೆ, ಈಗ ನಿಮ್ಮ ಕಂಡ್ರೆ ಆಗದೆ ಹೋದವರು ಮತ್ತು ನಿಮ್ಮನ್ನು ನೋಡಿ ಅಸೂಯೆ ಪಡುವಂಥವ್ರು, ನೀವು ಬೆಳೀತಾ ಇರೋದನ್ನ ನೋಡಿ ಅವರು ಸಹಿಸಲ್ಲ ನೋಡಿ ಅಂತ್ಯವ್ರು ಏನಾದ್ರು ನಿಮಗೆ ಯಾವ್ದು ಕೈ ಕೆಲಸ ಮಾಡಿದರೆ ಆ ಒಂದು ಸಮಸ್ಯೆಗಳೆಲ್ಲವೂ ಸಹ ಈ ಒಂದು ಬೀಗದ ಕೈಯಿಂದ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಖಂಡಿತ ಫ್ರೆಂಡ್ಸ್, ಖಂಡಿತ ಇದು ವರ್ಕ್ ಆಗುತ್ತೆ. ಒಂದ್ಸಲ ಇವತ್ತಿನ ದಿನ ನೀವು ಮಾಡಿ ನೋಡಿ. ನೀವು ಮಾಡೋದ್ರಿಂದ ಖಂಡಿತ ನಿಮ್ಮಲ್ಲಿರುವಂತಹ ಸಮಸ್ಯೆಗಳನ್ನ ನೀವೇ ಬಗೆಹರಿಸ್ಕೋಬೋದು. ಏಕೆ ಅಂತಂದರೆ ಅಷ್ಟು ಒಂದು ಅದ್ಭುತವಾದಂಥ ಒಂದು ಶಕ್ತಿ ಈ ಒಂದು ಬೀಗದ ಕೈಗೆ ಇದೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೂ ಒಂದು ರೆಮಿಡಿನ ಹೇಳ್ಕೊಡ್ತೀನಿ. ಮನೆಯಲ್ಲಿ ನೀವು ಯಾವ ದಿಕ್ಕಿನ ಕಡೆಗೆ ತಲೆ ಹಾಕಿ ಮಲಗ್ತಾ ಇದ್ದೀರಾ? ಸಾಮಾನ್ಯವಾಗಿ ನಮ್ಮ ಜನ ಹೇಗಾಗ್ಬಿಟ್ಟಿದ್ದಾರೆ ಅಂತಂದರೆ ಹೇಗೆ ಸಿಗುತ್ತೋ ಹಾಗೆ ಮಲಗ್ತಾರೆ. ಅಂದರೆ ಈ ಕಡೆಗೆ ಅಂದರೆ ಈ ದಿಕ್ಕಿಗೆ ತಲೆ ಹಾಕಿ ಮಲಗಬೇಕು, ಆ ದಿಕ್ಕಿಗೆ ತಲೆ ಹಾಕಿ ಮಲಗಬೇಕು ಅಂತ ಅನ್ನಲ್ಲ. ಯಾವ ಕಡೆ ಅಂದರೆ ವಾಸ್ತು ಪ್ರಕಾರವಾಗಿ ನೀವು ಮಲ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆನ ನೀವೇ ಬಗೆಹರಿಸ್ಕೋಬೋದು. ಅಂದರೆ ಈಗ ರೂಮು ಚಿಕ್ಕದಾಗಿದ್ದರೆ ಯಾವ ದೊಡ್ಡ ದೊಡ್ಡ ಸೈಜ್ ಇದ್ದರೆ ಯಾವ ಕಡೆಗೆ ಹಾಕೋ ಮಲಗ್ತಿರೋ, ಚಿಕ್ಕ ಸೈಜ್ ಇದ್ದರೆ ಯಾವ ಕಡೆಗೆ ಹಾಕೋ ಮಲಗ್ತಿರೋ ಅದು ನಿಮಗೆ ಗೊತ್ತಿರುತ್ತಲ್ವ. ನೀವು ಆದಷ್ಟು ದಕ್ಷಿಣದ ಕಡೆಗೆ ತಲೆನ ಇಟ್ಟು ಮಲಿಕೊಳ್ಳಿ. ದಕ್ಷಿಣದ ಕಡೆಗೆ ತಲೆ ಇಟ್ಟು ಮಲಗಿ. ಅಕಸ್ಮಾತ್ ಏನಾದ್ರು ದಕ್ಷಿಣದ ಕಡೆಗೆ ತಲೆನ ಹಾಕಿ ಮಲಗೋಕ್ಕಾಗಲ್ಲ ಅಂದರೆ ಪೂರ್ವದ ಕಡೆಗೆ ತಲೆ ಇಟ್ಟು ಮಲಗಿ. ಈ ಥರ ತಲೆ ಇಟ್ಟು ನೀವು ಅಂದರೆ ಈ ದಿಕ್ಕು ಅಂದರೆ ಈ ಎರಡು ದಿಕ್ಕಿಗೂ ಸಹ ತಲೆ ಹಾಕಿ ನೀವು ಮಲಗೋದ್ರಿಂದ ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ನಿಮಗೆ ಕಡಿಮೆ ಆಗುತ್ತೆ.
ಹಣಕಾಸಿಗೆ ಯಾವ್ದಾದ್ರು ಒಂದು ಬ್ಲಾಕೇಜ್ ಆಗಿದ್ರೆ ಅದು ನಿವಾರಣೆ ಆಗುತ್ತೆ, ಹಣಕಾಸಿನ ವೃದ್ಧಿ ಆಗುತ್ತೆ, ಹಣಕಾಸಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಬರಲ್ಲ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ಅಂದರೆ ಆರೋಗ್ಯನೂ ಸಹ ನಿಮಗೆ ಚೆನ್ನಾಗಿರುತ್ತೆ. ಈ ಎರಡು ದಿಕ್ಕಿಗೆ ತಲೆ ಹಾಕಿ ಮಲಗೋದ್ರಿಂದ ನಿಮ್ಮ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ, ಆರೋಗ್ಯನೂ ಸಹ ವೃದ್ಧಿಯಾಗುತ್ತೆ. ಹಾಗಾಗಿ ಮತ್ತೆ ನೋಡಿ, ಮತ್ತೆ ಇನ್ನೂ ಒಂದು ಹೇಳ್ಕೊಡ್ತೀನಿ ನೋಡಿ, ಸೋಂಪು ಕಾಳು ಅಂತ ಬರುತ್ತೆ. ಆಲ್ರೆಡಿ ನಾನು ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಆ ಸೋಂಪು ಕಾಳನ್ನು ಸಹ ನೀವು ಒಂದು ಬಿಳಿ ಬಣ್ಣದ ಬಟ್ಟೆಯಲ್ಲಿ ಅದನ್ನ ಕಟ್ಟಿ ನೀವು 11 ದಿನಗಳ ಕಾಲ ನೀವು ನಿಮ್ಮ ತಲೆದಿಂಬಿನ ಕೆಳಗಡೆ ಅದನ್ನು ಇಟ್ಟು ನೀವು ಮಲ್ಕೊಳ್ಳೋದ್ರಿಂದನೂ ಸಹ ನಿಮ್ಮಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆ ಇದನ್ನು ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಸೋಂಪು ಕಾಳಲ್ಲಿ ರಾಹು ದೋಷನ ನಿವಾರಣೆ ಮಾಡುವಂತಹ ಶಕ್ತಿನೇ ಇದೆ. ವಾಸ್ತು ಪ್ರಕಾರವಾಗಿ ಸೋಂಪು ಕಾಳನ್ನ ನಾವು ತಲೆಯ ದಿಂಬಿನ ಕೆಳಗಡೆ ಇಟ್ಟು ಮಲ್ಕೊಳ್ಳೋದ್ರಿಂದ ನಿಮ್ಮ ಹಣಕಾಸಿಗೆ ಸಮಸ್ಯೆ ಆಗಿರಲಿ, ನಿಮಗೆ ಯಾವುದಾದ್ರೂ ಒಂದು ಹಣಕಾಸಿಗೆ ಬ್ಲಾಕೇಜ್ ಆಗಿರಲಿ, ಯಾವ್ದಾದ್ರು ಕೆಟ್ಟ ಕಣ್ಣಿನ ದೃಷ್ಟಿ ಇರಲಿ, ನರದೃಷ್ಟಿ ಇರಲಿ, ರಾಹು ಕೇತು ದೋಷ ಇರಲಿ, ಶನಿ ದೋಷ ಇರಲಿ, ಮತ್ತು ಹಲವಾರು ಸಮಸ್ಯೆಗಳು ದಿನನಿತ್ಯದ ಜೀವನದಲ್ಲಿ ಮನುಷ್ಯನಿಗೆ ಕಾಡ್ತಾನೆ ಇರುತ್ತೆ ಅಲ್ವಾ. ಮೇನಾಗಿ ಕಾಡೋದು ಆರ್ಥಿಕ ಸಮಸ್ಯೆ, ಅಂದರೆ ಹಣಕಾಸಿನ ಸಮಸ್ಯೆ. ಈ ಸಮಸ್ಯೆನ ನೀವು ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದಂತೂ ಸುಳ್ಳಲ್ಲ. ಇದು 100ಗೆ 105% ರಿಸಲ್ಟ್ ಕೊಡುವಂತಹ ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ರೆಮಿಡಿನ ನೀವು ಮಾಡಿ ನೋಡಿ. ಯಾಕೆಂದರೆ ಇವತ್ತು ವಾರದ ಮೊದಲನೇ ದಿನ ಸೋಮವಾರ. ಸೋಮವಾರ ದಿನ ನೀವು ಈ 1 ರೂಪಾಯಿ ಕಾಯಿನಿಂದ ಆಗಿರ್ಬೋದು, ಇಲ್ಲ ಈ ಕಬ್ಬಿಣದ ವಸ್ತುವಿನಿಂದ ಆಗಿರ್ಬೋದು, ಈ ಒಂದು ತಂತ್ರದ ಪರಿಹಾರ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ನಿಮಗೆ ಸಂಪೂರ್ಣವಾಗಿ ಅದನ್ನು ನಿಮ್ಮ ನಿರ್ಮೂಲನೆ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಹಣ ಬರ್ತಾ ಇಲ್ವಾ, ಯಾರಿಗಾರು ಹಣ ಕೊಟ್ಟು ನೀವು ಕಳ್ಕೊಂಡಿದ್ರ ಹಣ ಬರುತ್ತೆ. ಕೆಲಸ ಇಲ್ವಾ, ಕೆಲಸ ಸಿಗುತ್ತೆ. ಕೆಲಸದಲ್ಲಿ ನಿಮ್ಗೇನಾದ್ರು ಒತ್ತಡಗಳಾಗ್ತಾ ಇದೆಯಾ, ಆ ಒತ್ತಡಗಳನ್ನ ಸಹ ನಿವಾರಣೆ ಮಾಡ್ಕೋಬೋದು. ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ವಾ, ಗಂಡ ಹೆಂಡತಿ ಜಗಳನ, ಮನೇಲಿ ಕಷ್ಟಗಳು ದಾರಿದ್ರ್ಯತೆಗಳು ಹೆಚ್ಚಾಗಿ ಕಾಡ್ತಾ ಇದೆಯಾ, ಇಲ್ಲ ನೀವು ಬಾಡಿಗೆ ಮನೆಯಲ್ಲೇ ಜೀವನ ಮಾಡ್ತಾ ಇದ್ದೀರಾ, ಅದೆಲ್ಲವನ್ನು ಸಹ ಮೇನಾಗಿ ಕಾಡುವಂತಹ ಹಣಕಾಸಿಗೆ ಯಾರಾದರೂ ಮಾಟ ಮಂತ್ರ ಸಮಸ್ಯೆ ಏನಾದ್ರು ಮಾಡಿಸಿದ್ರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆಯ ರೀತಿಯಲ್ಲಿ ಫಲ ಕೊಡುವಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದು ಅನಾದಿ ಕಾಲದಿಂದಲೂ ಬಂದಿರುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ರೆಮಿಡಿ ಅಂತಲೂ ಹೇಳ್ಬೋದು. ಇದರಿಂದ ನಿಮಗೆ ನಿಮ್ಮಲ್ಲಿರುವಂತಹ ಯಾವುದೇ ರೀತಿಯಾದ ಸಮಸ್ಯೆಗಳು ಸಹ ನಿವಾರಣೆಯಾಗಿ ಹಣ ಅಂತ ಅನ್ನೋದು ನಿಮ್ಮನ್ನು ಹುಡುಕಿ ಬರುತ್ತೆ, ನಾಲ್ಕು ದಿಕ್ಕುಗಳಿಂದಲೂ ಸಹ ಬರುತ್ತೆ. ನಿಮ್ಮಲ್ಲಿ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿಯ ಅನುಗ್ರಹವಾದ ಮೇಲೆ ನಮಗೆ ಕಷ್ಟಗಳು ಬರುತ್ತಾ? ಖಂಡಿತ ಇಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ, ಹಣ ವೃದ್ಧಿಯಾಗುತ್ತೆ. ದಿನದಿಂದ ದಿನಕ್ಕೆ ಆಗುವಂತಹ ಬದಲಾವಣೆಗಳು ಅಂದರೆ ಚೇಂಜಸ್ನ ನೀವೇ ನಿಮ್ಮ ಜೀವನದಲ್ಲಿ ನೋಡಿ.
ಮಾಡಿ, ಇವತ್ತು ಮಾಡಿ, ನಾಳೆಯಿಂದಲೇ ಆ ಜೀವನದಲ್ಲಿ ಆಗುವಂಥ ಬದಲಾವಣೆಗಳು ಚಮತ್ಕಾರದ ರೀತಿಯಲ್ಲಿ ವರ್ಕ್ ಆಗುವಂತಹ ಈ ಒಂದು ಅದ್ಭುತವಾದಂಥ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಯಾವುದೇ ರೀತಿಯಾದಂತಹ ಒಂದು ತಂತ್ರ ಪರಿಹಾರ ಅಂದರೆ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ತುಂಬಾ ಚಮತ್ಕಾರದ ರೀತಿಯಲ್ಲಿ ನೀವೇ ಆಶ್ಚರ್ಯ ಪಡ್ತೀರಾ. ಹೌದಾ, ಇಷ್ಟು ಸಲೀಸಾಗಿ ನಮಗೆ ಇಷ್ಟು ಈಸಿಯಾಗಿ ನಮ್ಮ ಸಮಸ್ಯೆ ಬಗೆಹರಿದೈತಾ, ನಮ್ಮ ಸಮಸ್ಯೆ ಇದು, ಈ ಸಮಸ್ಯೆ ಬಗೆನೇ ಹರಿತಾ ಇರಲಿಲ್ಲ, ಇಷ್ಟು ಸುಲಭವಾಗಿ ಬಗೆಹರಿದಿದೆಯಾ, ಖಂಡಿತ ಮಾಡೇ ಮಾಡ್ತೀನಿ, ಇನ್ನೂ ಒಂದು ಸಲ ನಾನು ಮಾಡ್ತೀನಿ ಅಂತ ಹೇಳಿ ನೀವು ಎರಡನೇ ಸಲನೂ ಸಹ ನೀವೇ ಪ್ರಯತ್ನ ಮಾಡ್ತೀರಾ. ಆದರೆ ನಮಗೆ ಮುಖ್ಯವಾಗಿ ಬೇಕಾಗಿರುವುದು ಒಂದು ನಂಬಿಕೆ. ಒಂದು ನಂಬಿಕೆ ಇಟ್ಟು ನೀವು ಮಾಡ್ಕೊಂಡು ನೋಡಿ. ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ನಮ್ಮಂತೆ ಇರುವಂತಹ ಎಲ್ಲರೂ ಸಹ ಚೆನ್ನಾಗಿರೋಣ ಅಲ್ವಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹೊಸಬ್ರು ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಹೊಸಬ್ರಿಗೆ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಮೊದಲು ನಮ್ಮ ಒಂದು ವಿಡಿಯೋನ ನೀವು ನೋಡೋಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಒಂದು ಪ್ರೀತಿ ವಿಶ್ವಾಸನ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಒಳ್ಳೆಯ ಅದ್ಭುತದಲ್ಲಿ ಅದ್ಭುತವಾಗಿರುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.